ಸ್ವಲ್ಪ
1 ಕಿಲೋ ಬರ್ತೈತ್ರಿ.
Busy busy busy.
Hello hi ಎಲ್ಲರಿಗೂ ನಮಸ್ಕಾರ ನೋಡ್ರಿ. ಎಲ್ಲರೂ ಹೆಂಗೆ ಅದೀರಿ? ಎಲ್ಲರೂ ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ನೀವು ಆರಾಮದಿರಿ ಅಂತ ಅನ್ಕೋತೀವಿ. ಇವತ್ತಿನ ವ್ಲಾಗ್ ತೋರ್ಸಾಕತ್ತಿದ್ದು ಇದು ಭಾಳ ಹಿಂದಿನ ವಿಡಿಯೋ ಅದ ರೀ, ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ. ಇದು ಶ್ರಾವಣ ತಿಂಗಳದ ವಿಡಿಯೋ ಅದ ರೀ. ಸ್ವಲ್ಪ ನೀವು ಸಹಕರಿಸ್ಕೊಂಡು ಲೇಟಾಗಿದ್ದಕ್ಕೆ ಕ್ಷಮಿಸ್ರಿ, ಹಂಗೆ ನೋಡ್ಕೊತ ಹೋಗ್ರಿ. ನಾ ತೋರ್ಸಾಕತ್ತಿದ್ದು ಇವತ್ತಿನ ವ್ಲಾಗ್ ಒಳಗೆ ಶ್ರಾವಣ ತಿಂಗಳ ನಮಗೆ ಒಂದು ಅವಕಾಶ ದೊರಕಿದ್ದು ನಾನು ನಿಮಗೆ ತೋರಿಸ್ಬೇಕನ್ನಿಸ್ತು, ಅದಕ್ಕೆ ನಾನು ತೋರ್ಸಾಕತ್ತೀನಿ ನೋಡ್ರಿ. ಇದು ಬಂದು ಶ್ರಾವಣ ತಿಂಗಳ ಜಂಗಮರಿಗೆ ಉಣ್ಸಿದ್ದು. ಅಚಾನಕವಾಗಿ ನಮ್ಮ ಮರ್ಗಮ್ಮನ ದೇವಸ್ಥಾನ ಒಳಗೆ ಶ್ರಾವಣ ತಿಂಗಳ ಒಂದು 5 ಅಥವಾ 7 ಶ್ರಾವಣ ತಿಂಗಳ ಹಾಡು ಹಾಡ್ತೀವಿ ರೀ ನಾವು. ಹಾಡು ಹಾಡೋ ಟೈಮ್ಗೆ ಇವರು ಬಂದಾರೆ ಇಲ್ಲಿ ಸುಮ್ಮ ಟ್ರೈನಿಗೆ ಅಂತ ಹೇಳಿ ಬಂದಾರ. ಟ್ರೈನ್ ಟೈಮಾಗನ ಅವ್ರು ಬಂದಾರ ನೋಡ್ರಿ. ಕಾಲೋನಿ ಇರೋದು railway station, Bijapur railway station ಹತ್ರನೇ ಇರೋದ್ರಿಂದ ಅವರು ಇಲ್ಲೊಂದು ದೇವಸ್ಥಾನ ಮುಂಚೆನೇ ಬಂದಿದ್ರತ್ತ. ಮುಂಚೆ ಅಂದ್ರೆ ಹೋದ ವರ್ಷ ಬಂದಿದ್ರತ್ತ ರೀ. ಇದು ವರ್ಷ ಇಲ್ಲೇ ಮಲ್ಕೊಂಡು ಸ್ವಲ್ಪ ಹೊತ್ತು ಹೋಗ್ಬೇಕಂತ ಬಂದಿದ್ದಾರೆ ಅವರು.
ಅವರ ಪ್ರಸಾದ ಹಾಕ್ಸ್ಯಾರ. ಕಾಳಿ ಕಾಕೋರು ಸಿರಾ ಮಾಡ್ಕೊಂಡ್ ಬಂದಾರ್ರಿ, ಭಾರತಿ ಅಕ್ಕ ಉಪ್ಪಿಟ್ಟು ಮಾಡ್ಕೊಂಡ್ ಬಂದಾರ್ರಿ. ಮಾಡ್ಕೊಂಡ್ ಬಂದು ಸುಮ್ಮ ದೇವ್ರ ಗುಡಿ ಒಳಗ ಹಾಡ ಹಾಡ್ಬೇಕಂತ ಬಂದಾಗ ಇವ್ರೆಲ್ಲಾ ಬಂದ್ರಿ. ಬರಾಣನ ಅವ್ರು ನೋಡಿ ಹೋಗಿ ಇಲ್ಲ ಮಾಡ್ಕೊಂಡ್ ಬರ್ತೀವಿ ಅಂತನ ಅವ್ರು ಪಾಪ ಬರುತಕ ಕೂತಿದ್ರಿ.
ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರ ಬಾಂಧವ ಶಿವಭಕ್ತಶ್ಚ ಸ್ವದೇಶೋ ಭುವನತ್ರಯಂ ಮಂಗಲಂ.
ತಗೋರಿ ಸಾವಕಾಶ. ಸೇವ್ ಮಾಡ್ರಿ.
ಎಲ್ಲಾರು ಪ್ರಸಾದ ತಗೋರಿ. ಕಾಕು ನೀನು ತಗೋ.
ನೀವೇನ್ ಹಾಡಾಡಕ್ ಬಂದಿದ್ರೇನ್ರಿ ಕಾಕು ಇಲ್ಲಿ ಗುಡಿಗೆ ರೀ? ಹಾ ರೀ.
ಹಾಡ ಹಾಡಕ್ ಬಂದಾಗ ಇವರೆಲ್ಲ ಬಂದ್ರು.
ಹಾ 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 ರೀ.
ಮತ್ತೆ ಹೇಳಿದ್ರು, ನಾವಿಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆವು.
ಹಾ ರೀ.
ಆ ದೇವಸ್ಥಾನಕ್ಕೆ ಹೋಗೋದೇ ಇಲ್ಲಿ ಗುಡಿಗೆ ಹೋದ್ ಸಲ ಬಂದಿದ್ದೆವು, ಅದಕ್ಕೆ ಮತ್ತೆ ಇಲ್ಲೇ ಕೂತ್ರೆ ರೈಲ್ವೆ ರೇಟ್ ಅಂತ ಲೇಟ್ ಆತದ ಬಂದು.
ಹಾ ರೀ ಹಾ ರೀ.
ಅದಕ್ಕೆ ಅದ್ರ ಸಲ ಇಲ್ಲಿ ಗುಡ್ಯಾಗ ಕೂತ್ ಹೋಗ್ಬೇಕಂತ ಹೇಳಿ ಬಂದಿದ್ರು ಅವ್ರು.
ಹಾ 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 ರೀ.
ಏನ್ ಮಾಡ್ತೀರಿ ಅಂತ ಕೇಳಿದೆ.
ಹಾ ರೀ.
ಏನ್ ಇಲ್ರಿ, ಮತ್ತೆ ಏನ್ ಮಾಡ್ಬೇಕು ಅಂದ್ರು. ಇಲ್ಲ ನಾ ಮಾಡ್ಕೊಂಡ್ ಬಂದ್ ಕೊಡ್ತೀವಿ
ಹ್ಞೂ ಅಂದ್ರ ಹಾ ಇರ್ಲ್ರಿ ಖುಷಿಲೇ. ನೀವು ಹಾಡಾಡಕ್ ಬಂದಿದ್ರಿ ಬರ್ತಕರಿ? ಹಾ, ದಿನ ಇವ್ ಶ್ರಾವಣ ತಿಂಗಳಂತ ಹೇಳಿ ಗುಡಿ ಒಳಗ ಹಾಡ ಹಾಡ್ತಾರ. ಹಾ ರೀ. ಹಾ, ನಮ್ ಪುಣ್ಯ ರೀ ಶ್ರಾವಣ ತಿಂಗ್ಳ ಇಷ್ಟು ಜಂಗಮರ್ ಶಿಕಾರ ಅಂದ್ರ ಪುಣ್ಯ. ಹಾ ರೀ. ಹಾ ರೀ, ಒಮ್ಮೆ ಏನು ಕನಸ್ ಮನಸ್ನಾಗ ಗೊತ್ತಿಲ್ಲಾರ್ದ ರೀ ಅವ್ರ ಇಟ್ಟ ಸಿರಾ ಮಾಡ್ಕೊಂಡ್ ಬರ್ತಾನ ಅಂದಾರ, ಅವ್ರ ಉಪ್ಪಿಟ್ಟು ಮಾಡ್ಕೊಂಡ್ ಬರ್ತಾನ ಗಳಿಗ್ಯಾಗ ಎಲ್ಲಾ ಮಾಡ್ಕೊಂಡ್ ಬಂದ್ ಸೇವೆ ಮಾಡ್ಯಾರ ನೋಡ್ರಿ ಶ್ರಾವಣ ತಿಂಗಳ. ಎಲ್ಲಾರ್ಗಿ ನಿಮ್ಗೊಂದ್ ಇದೊಂದ್ ಲೈಕ್ ಕೊಡ್ರಿ. ನಾ ಇದೊಂದ್ ಸೇವೆಗೆ ನಾವ್ ಯಾವಾಗೂ ಶತಸಿದ್ಧವಾಗಿರ್ತೀವಿ ನೋಡ್ರಿ. ನಮ್ ಕಾಲನಿ ಒಳಗ ಏನ ಬಂದ್ರುನು ನಾವೆಲ್ಲಾ ಒಗ್ಗಟ್ಟದಿಂದ ಇಂಥವೆಲ್ಲಾ ಬಾಳ ಮಾಡ್ಕೋತಿರ್ತೀವಿ ನೋಡ್ರಿ.
ಈ ಊಟ ಸಿಕ್ಕಿದ್ ನಮ್ ಭಾಗ್ಯ, ನಾವ್ ಸಿಕ್ಕಿದ್ ನಿಮ್ ಭಾಗ್ಯ.
ಏ ಇಲ್ರಿ, ನಾವ್ ಹಂಗೇನಿಲ್ರಿ. ಹಾ ರೀ. ಎಲ್ಲಿ ಬಳ್ಳಾರಿಗೆ ಹೋಗಿದ್ರೇನ್ರಿ ಅಜ್ಜ?
ಆ ದೇವಿ ಪ್ರಸಾದ ಆಗತ್ತಂದ್ರೆ ಅದು ಇದ್ರಲ್ಲಿ.
ಎಲ್ಲಿ ಬಳ್ಳಾರಿಗೆ ಯಾವ ದೇವ್ರಿಗೆ ಹೋಗಿದ್ರಿ ಅಜ್ಜ? ಬಳ್ಳಾರಿಗೆ ಯಾವ ದೇವ್ರಿಗೆ ಹೋಗಿದ್ರಿ?
ಬಳ್ಳಾರಿಗ ನಮ್ದು ಬಳ್ಳಾರಿ ಕಡೆ.
ಹಾ ರೀ.
ನಮ್ಮ ಊರಿಗೆ
ಈಗ ಎಲ್ಲಿ ಹೋಗಿ ಬಂದ್ರಿ? ಎಲ್ರಿ?
ಪಡ್ನೂರು, ಪಡ್ನೂರು.
ಪಡ್ನೂರು. ಹಾ ಹಾ, ಪಡ್ನೂರೊಳಗೆ ಯಾವ ದೇವ್ರಿ?
ಅಲ್ಲಿ ಪಡ್ನೂರು MLA.
ಹಾ ಹಾ.
ನಾನು ಓಂ ಶಾಂತಿ ಹೋಗಿದ್ದೆ ಈಗ.
ಈಗ ಎಷ್ಟ್ರಿ? 10:30 11 ಗಂಟೆ ಆಗ್ಯದಲ್ಲ? 11 ಗಂಟೆ ಆಗ್ಯದ ನೋಡ್ರಿ ಟೈಮ್. ನಾವ್ ಮಾಡಕ್ ನಿಂತೀವಿ ಅಂದ್ರ ಟೈಮ್ ಇಲ್ಲ ಏನಿಲ್ಲ ನೋಡ್ರಿ, ಎಲ್ಲಾರು ಮಾಡ್ತೀವಿ. ಹಾ, ಎಲ್ಲಾರು ರೀ, ಎಲ್ಲಾರು ಖುಷಿ ಆಯ್ತಿಲ್ರಿ?
ಖುಷಿ ಆಯ್ತು.
ಹಾ ರೀ, ಖುಷಿ ಆಯ್ತ್ರಿ. ಎಲ್ಲ ಅವ್ರಿಗೂ ಖುಷಿ ಆಗ್ಯದ, ನಮಗೂ ಖುಷಿ ಆಗ್ಯದ್ರಿ. ಅನ್ನ ಸಂತರ್ಪಣೆ ಮಾಡೋದ್ರಿಂದ ಫುಲ್ ಖುಷಿ ಆಗ್ಯದ್ರಿ. ಎಲ್ಲಾರಿಗೂ thank you ರೀ, thank you so much. ನಮಗ್ ಹಿಂಗ ಮಾಡೋ ಶಕ್ತಿ ಆ ಮರಗಮ್ ತಾಯಿ ಕೊಡ್ಲಿ ಅಂತ ಹೇಳಿ ಎಲ್ಲಾರು ಬೇಡ್ಕೊಳ್ಳೋರಿ.
ಬರ್ರಿ ಬರ್ತಕ್ಕ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓ. ಯಾವಾಗ ಬಂದ್ರು ಇಲ್ಲಿ ಬರ್ರಿ ನೀವು, ನಾವ್ ಇಲ್ಲೇ ಇರ್ತೀವಿ. ಇನ್ನ ನೀವು ಸ್ವಲ್ಪ ಜಲ್ದಿ ಆದ್ರೆ ನಾವ್ ಅಡ್ಗಿನ ಮಾಡ್ತೀವಿ. ಹಾ ರೀ. ಇರ್ಲಿ ಇಲ್ರಿ, ನೀವು ಸಿಕ್ಕಿದ್ ನಾವು ಭಾಗ್ಯ ರೀ.
ನೋಡ್ರಿ, ಶ್ರಾವಣ ತಿಂಗಳೊಳಗೆ ನಾವು ಇಷ್ಟು ಭಾಗ್ಯ ಪಡ್ಕೊಂಬಂದೀವಂದ್ರೆ ನಮ್ಮದು ಒಂದೇನೋ ಅದೃಷ್ಟ ಅಂತ ಹೇಳ್ಬೋದು ಒಂದು ರೀತಿಯಿಂದ. ನೋಡ್ರಿ, ಅವ್ರು ಸುಮ್ಮ 1 ಗಂಟೆಗೆ ಟ್ರೈನ್ ಅದ, ಅಷ್ಟೊತ್ತಕ ಇಲ್ಲಿ ಅಮ್ಮನ ಗುಡಿಯಾಗ ರೆಸ್ಟ್ ತೊಗೊಂಡು ಹೋಗಿ ಬರ್ಬೇಕಂತ ಹೇಳಿ ಬಂದಾರ್ರಿ ಅವರು. ನಮ್ಮ ಅಕ್ಕನ ಬಳಗದವ್ರು ಅಷ್ಟರೊಳಗೆ ಹಾಡ ಮುಗಿಸ್ಕೊಂಡು ಮನೆಗೆ ಹೋಗುವಾಗ ಅವರಿಗೆಲ್ಲ ಎಲ್ಲಿ ಮಲ್ಕೋತೀರಿ, ಇಲ್ಲೇ ಮಲ್ಕೋತೀವಿ ಸ್ವಲ್ಪ ಹೊತ್ತು ನೀವು ಊಟಕ್ಕೆ ಅದು ಏನು ಮಾಡ್ತೀರಿ ಅಂತ ಕೇಳ್ಯಾರ. ಕೇಳೋಣ ಅವರಿದ್ರೆ ಇಲ್ಲ ಇಲ್ಲೇ ಇದು ಮಾಡ್ಕೊಂಡು ಇದು ಮಾಡ್ತೀವಿ, ಮುಂದೆ ಹೋಗಿ ಇದು ಮಾಡ್ತೀವಿ ರೀ ಅನ್ನೋಣ, ನಾವು ಮಾಡ್ಕೊಂಬರ್ತೀವಿ ಊಟ ಏನರ ನಾಷ್ಟ. ಟೈಮ್ 11 ಗಂಟೆ ಆಗಿತ್ತಲ್ಲ, ಲೇಟ್ ಆಗಿದ್ದಕ್ಕೆ ನಾವು ಮಾಡ್ಕೊಂಬಂದೀನಿ, ನೀವು ಏನರ ತಿಂತೀರನ್ನ ಹ್ಞೂ ಅಂದಾರ್ರಿ ಅವ್ರು. ಆಮೇಲೆ ಹೋಗೋಣ ಹೋಗಿ ಮನ್ಯಾಗೆಲ್ಲ ಉಪ್ಪಿಟ್ಟು, ಶಿರಾ, ಭಾರತಕ್ಕರು, ಕಾಳಿಕಕ್ಕರೆಲ್ಲ ಮಾಡ್ಕೊಂಬಂದಾರ ನೋಡ್ರಿ. ಕೆಲವೇ ಕ್ಷಣದೊಳಗೆ ಎಲ್ಲ ನಾವೆಲ್ಲ ಮಾಡಿ ಅವರಿಗೆ ಸಂತೃಪ್ತಿಯಿಂದ ಎಲ್ಲ ಬಡಿಸಿ ಅವರು ಇಷ್ಟು ಖುಷಿ ಆದರು, ನಾವು ಖುಷಿ ಆದೀವಿ ನೋಡ್ರಿ.
ಏ ಬಿಡು, ಆಕಿ ಉಂಡಾಳತ್ತ ಮೊದ್ಲೇ.
ಇಂಥ ಭಾಗ್ಯ ಸಿಗೋದು ನಮಗೂ ಇದು ಅಂತ ನಾವು ಖುಷಿ ಆದೀವಿ. ನಮಗೂ ಅನ್ನ ಸಂತರ್ಪಣೆ ಮಾಡಿದ್ರೆ ಅವರು ಖುಷಿ ಆದ್ರು ನೋಡ್ರಿ.
ಭಾರತ ಕನ್ನಡದಾಗಿತ್ತು.
ಎಲ್ಲ ಪ್ರಸಾದ ಮುಗಿಸ್ಕೊಂಡು ಕೊನೆಗೆ ನಮ್ಮ ಗುಡಿ ಸ್ವಾಮಿಗಳು ಬಂದಿದ್ದರು ರೀ. ಅವರು ಬಂದು ಭೇಟಿ ಆದರು. ಅವರು ಇಲ್ಲಮ್ಮ ಬರುತ್ತೆ ಬರ್ರಿ, ಇಲ್ಲೆಲ್ಲ ನಾವೆಲ್ಲ ಸೇವೆ ಮಾಡ್ತೀವಿ, ಯಾವಾಗೂ ಇಲ್ಲೇ ಇರ್ತೀವಿ ಅಂತ ಅವರು ಹೇಳಕತ್ತಿದ್ರು ಶಿವಣ್ಣ ಸ್ವಾಮಿಗಳು ರೀ. ಆಮೇಲೆ ಅವ್ರಿದ್ರೆ ಇಲ್ಲ ನಿಮ್ಮ ನಂಬರ್ ಕೊಡಿರಿ, ನಾವು ಬಂದಾಗೊಮ್ಮೆ ನಿಮಗೆ ನಾವು ಇದು ಮಾಡಿಕೊಂಡು ಸಂಪರ್ಕಿಸಿ ನಾವು ಇಲ್ಲಿ ಭೇಟಿಯಾಗೇ ಹೋಗ್ತೀವಿ ಅಂಥೇಳಿ, ವರ್ಷ ಬರ್ತೀವಿ ಅಂಥೇಳಿ ನಂಬರ್ ತೊಗೊಳಕತ್ತಾರೆ ರೀ ಅವರು. ರೂಢಿಯ ಸೃಷ್ಟಿಗೆ ಕಾರಣಲಿಂಗಂ, ಕಾಡುವ ಪಾಪವ ದೂಡುವ ಲಿಂಗಂ, ಬೇಡಿದ ಭಾಗ್ಯವ ನೀಡುವ ಲಿಂಗಂ, ಬೇಡುವೆ ನಾ ಮನಸಾ ಶಿವಲಿಂಗಂ.
ಬರ್ತೀರ ಅನ್ನಂಗ ಆತ್ರಿ ಜಾತ್ರೆಗೆ ಅಲ್ಲಿ.
ಧಾತ್ರಿಯ ಸಂತತ ರಕ್ಷಿಪಲಿಂಗಂ, ಪಾತ್ರವ ನೋಡದೆ ಪಾಲಿಪಲಿಂಗಂ, ನೇತ್ರಕ್ಕೆ ಕಾಣದ ನಿರ್ಮಲಲಿಂಗಂ, ಸ್ತೋತ್ರಿಪೆ ನಾ ಮನಸಾ ಶಿವಲಿಂಗಂ.
ಬಂದ್ ಹೋಗಿರಿ. ಗುರುಪೂರ್ಣಿಮೆ. ಹೌದ್ರಿ. ಹಾ ಹಾ ಹಾ, ಹೌದನ್ರಿ.
ನಮಸ್ಕಾರ ಮಾಡ್ಕೊಂಡು ಬಾಗ್ಲಾಕಿದ್ರೆ
ಹಾ.
ನಮಸ್ಕಾರ ಮಾಡ್ಕೊಂಡು ಹೋದ್ರು.
ಹ್ಮ್.
ಯಾವತ್ತೋ ಒಂದು ದಿವಸ ಈ ದೇವಿ ಕಾಯ್ತಾಳಂತ ಮಾತು ಇತ್ತು.
ಹಾ ರೀ.
ಆದ್ರೆ ಪಟ್ನೂರಲ್ಲಿ ಅಲ್ಲಿಂದ ಬಿಜಾಪುರಿಗೆ ಒಟ್ಟು ಜನ ಒಂದು 500 ಜನ ನೋಡಿದ್ದಾರೆ.
ಹಾ ರೀ.
ನಾವ್ ಇಷ್ಟೇ ಜನ ಇಲ್ಲಿ ಹೋಗ್ಬೇಕಂತ ನಮ್ಗೊಂದು ಇದಿತ್ತು.
ಹಾ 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 ರೀ, ನೀವ್ ಕರ್ಕೊಂಡ್ ಬಂದಿರಿ ಇವ್ರಿಗೆಲ್ಲ.
ಎಷ್ಟೋ ಜನ ಇವರೆಲ್ಲ ಏ ಎಲ್ಲಿಗಪ್ಪ ಅಂತ ಕರ್ಕೊಂಡು ಹೋಗ್ತಿಲ್ಲ, ಬರ್ರಿ ಅಮ್ಮನ ಮಠಕ್ಕೆ ಹೋಗಂತ.
ಹಾ. ಹಾ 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 ಹಾ. ಇಲ್ಲಿ ಹೋದ ವರ್ಷ ಈ ಗುಡಿಗ್ ಬಂದಿದ್ರಿ. ಹಾ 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 ಹಾ, ಬರೋಬರಿ ಬರೋಬರಿ, ಬರ್ರಿ ವರ್ಷ ಬರ್ರಿ.
ನಂಬರ್ ಕೊಟ್ರೇನ? ಆಯ್ತು, ಹೋಗಿ ಬರೋಣ್ರಿ. ಹೋಗಿ ಬರ್ತೀವ್ರಿ. ಇರ್ಲಿ ಇರ್ಲಿ ಇರ್ಲಿ, ಹೋಗ್. ಹಾ, ಬರ್ರಿ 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 ಬರ್ರಿ. ನಾ ಕಾಕು ಹೋರಿ, ನಮ್ಮ ಎಲ್ಲಾರು ಹೇಳಿ ಬಂದ್ಬಿಡ್ರಿ ಹೋರಿ. ತಡಿ ಶಗೋಣ ಸಿಕ್ಕಿರಿ. ಇವ್ರು ನೋಡ್ರಿ, ನಾಳ್ರಿ ಬದಾಮ್ ಹಾಲ್ ಮಾಡೋರ್ರಿ ಉಡಿ ತುಂಬೋರಿಗ್ರಿ. ಅದಕ್ಕ ಅಣ್ಣ ಹೋಗಿರಿ ಅಲ್ಲಿ ನಮ್ ಬರ್ತಕ್ಕರ್ ಕೊಡ್ಬೇಕ್ರಿ ಇದನ್ನ.
ಇದು ಗುರುವಾರ ದಿವಸ ನಡೆದಿತ್ತು ರೀ ಇದೆಲ್ಲ. ಆಮೇಲೆ ಮರುದಿವ್ಸ ಶುಕ್ರವಾರ ಇತ್ತು, ಸಂಪ ಶುಕ್ರವಾರ, ಲಾಸ್ಟ್ ಶುಕ್ರವಾರ ಇತ್ತು ರೀ. ಆವಾಗ ನಾವು ಸುಮ್ಮ ಹಿಂಗೆ ಕಾಡಕತ್ತಿದ್ದೆ ನೋಡ್ರಿ. ಅಕ್ಕ ಗುಡಿಯಾಗಿಂದ ಬಾದಾಮಿ ಹಾಲು ಮಾಡ್ಸೋದೈತಿ ಅಂತ ಹೇಳಿ ತೆಗೆದಿಟ್ಟು ಹಂಗೆ ಮರ್ತು ಹೋಗಿದ್ದೆ ರೀ ಮನೆಗೆ. ಅದಕ್ಕೆ ಅವರು ತಮ್ಮ ರೀ ಅವರು ಜಗನ್ನ ಅಂತೇಳಿ ನಾವು ಹರಟೆ ಆಡ್ತಿರ್ತೀವಿ ಯಾವಾಗಲೂ. ಅದಕ್ಕೆ ಇದನ್ನ ಹೋಗಿ ಕೊಡ್ರಿ ಅಂತೇಳಿ ಕಾಡಾಗ ನಮ್ಮ ರಾಜ ಕಾಡ್ತಾಳೆ ನೋಡ್ರಿ ಸ್ವಲ್ಪ.
ಹೇಳಿನವ್ರಿಗೆ ಪಕ್ಕ ಹೇಳಿನವ್ರಿಗೆ ಕ್ಯಾನ್ ಕೊಡ್ರಿ ಮೊದಲ್ ನಮ್ದು ನೆನಪ್ಲೆ. ಏ ಇಲ್ಲ ಇಲ್ಲ, ಪಾಪ ಬದಾಮ್ ಹಾಲ್ ಮಾಡಾಕ ಬೇಕಾ ಹಿಂಗ್ ಬೇರೆ ನೆನಪ್ಲೆ ಏನ್ ಕೊಡ್ರಿ.
ನಾನೇ ಸಿಎಂ.
ಅದು ಇರ್ಲಿಕ್ಕ ನಾ ಬದಾಮ್ ಹಾಲ್ ನಮಗ್ ಸಿಗೋದಿಲ್ಲ.
ಸಿಂಬಲ್ ಇದೆ.
ಹೋಗಿ ಬರೋಣ್ರಿ, ನಡ್ರಿ, ಬಾಯ್.